ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿಕೆ ಶಿವಕುಮಾರ್ ಅವರಿಗೆ ಕರ್ನಾಟಕ ಮೀನುಗಾರಿಕೆ ಇಲಾಖೆಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಒಂದು ಜೋರಾದ ಚಪ್ಪಾಳೆ ಬರಲಿ.
ಮೀನು ಎಂದರೆ ಒಂದು ಲಕ್ಷ್ಮಿ. ನಾವೆಲ್ಲ ರೈತರು ಭೂಮಿಲಿ ಕೃಷಿ ಮಾಡ್ತೀರಿ, ನೀವೆಲ್ಲ ನೀರಿನಲ್ಲಿ ಕೃಷಿ ಮಾಡ್ತೀರಿ. ಇಡೀ ಸಮುದ್ರದಲ್ಲಿ ಯಾರು ಮೀನುಗಾರಿಕೆಯನ್ನ ಮಾಡ್ತೀರಿ, ನಿಮ್ಮ ಪ್ರಾಣವನ್ನೇ ಬದಿಗೊಟ್ಟು ಇಡೀ ನಿಮ್ಮ ಬದುಕಿನಲ್ಲಿ ನಿಮಗೆ ಸೂರ್ಯ ಚಂದ್ರ ಎರಡೇ ಕಾಣೋದು, ಮಿಕ್ಕಿದೆಲ್ಲ ನಿಮ್ಮ ಆತ್ಮಬಲ ಆತ್ಮವಿಶ್ವಾಸದಿಂದ ಈ ಮೀನುಗಾರಿಕೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ. ಮೀನು ಹಿಡಿಯೋದು ಬೇರೆ, ಮೀನನ್ನು ಮಾರಾಟ ಮಾಡೋದು ಬೇರೆ. ಇವತ್ತು ಮೀನಿನಲ್ಲಿ ಮತ್ತು ನೀರಿನಲ್ಲಿ ಯಾವುದೇ ಇರ್ಬೋದು, ಸೀಗಡಿ ಇರ್ಬೋದು, ಮೀನಿರ್ಬೋದು. ಈಗ ತಾನೇ ನಮ್ಮ ಮುಖ್ಯಮಂತ್ರಿಗಳಿಗೆ ಹೇಡಿಕಾಯಿಯನ್ನು ಕೂಡ ಕೊಟ್ಟು ನಿಮ್ಮ ಪ್ರದರ್ಶನಗಾರರು ತೋರಿಸ್ತಾ ಇದ್ರು. ನಾನು ಅವರಿಗೆ ನಮ್ಮ ಮಶೀರ್ ಫಿಶ್ ತೋರಿಸ್ದೆ. ನಮ್ಮ ಸಂಗಮದಲ್ಲಿ ಮೇಕೆದಾಟಿಂದ ಶಿವಸಮುದ್ರದವರೆಗಿರುವಂಥ ಮಶೀರ್ ಫಿಶು, ಸ್ಪೋರ್ಟ್ ಫಿಶು. ನಾನು ಚಿಕ್ಕ ಹುಡುಗ ಇದ್ದಾಗ ಮಧ್ಯ ವಯಸ್ಸಿನಲ್ಲೂ ಕೂಡ ನಾನು ಹೋಗಿ ಮೀನನ್ನ ಹಿಡಿಯುವಂಥ ಕಲೆಗಾರಿಕೆ ನನಗೂ ಕೂಡ ಇತ್ತು. ಹೋಗಿ ಗಾಳ ಹಾಕ್ಕೊಂಡು ಮೀನು ಕಾಯ್ಕೊಂಡು ಇಟ್ಕೊಂಡಿದ್ದೆ. ಭಾಳ ಪೇಷನ್ಸ್ ಬೇಕು ಅದಕ್ಕೆ. ಸೊ ಈ ಮೀನು ವ್ಯವಹಾರ ಜಾತಿ ಮೇಲಿಲ್ಲ, ನೀತಿ ಮತ್ತು ಛಲ, ಆಸಕ್ತಿ ಇರಬೇಕು, ತಾಳ್ಮೆ ಇರಬೇಕು. ಯಾವುದೇ ಒಬ್ಬ ಮೀನು ಹಿಡಿಯೋಕ್ಕೆ ಹೋಗ್ಬೇಕಾದ್ರೆ ಅವನಿಗೆ ದಿನಾ ಶಿಕಾರಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಮೀಟಿಂಗಲ್ಲಿ ಜಾಗನ ಕೊಡಬೇಕು ಅಂತೇಳಿ ತೀರ್ಮಾನ ಕೂಡ ನಾವು ಮಾಡಿದ್ದೇವೆ. ಸೊ ಅದಕ್ಕೆ ನಿಮಗೆ ಏನೆಲ್ಲ ಪ್ರೋತ್ಸಾಹ ಬೇಕು, ನಿಮ್ಮಿಂದ ಒಂದು ದೊಡ್ಡ ಚೈನು, ಒಂದು ಸಮುದ್ರದಲ್ಲಿ ಆಗಲಿ ನಮ್ಮ ಕೆರೆಗಳಲ್ಲಿ ಮೀನು ತಯಾರು ಮಾಡೋದೇ ಬೇರೆ, ಮಾರಾಟ ಮಾಡೋದೇ ಬೇರೆ, ಎಕ್ಸ್ಪೋರ್ಟ್ ಮಾಡೋದೇ ಬೇರೆ, ತಿನ್ನೋದೇ ಬೇರೆ, ಆರೋಗ್ಯಕರವಾಗದಂಥ ಒಂದು ಏನು ಒಂದು ಈ ಮೀನಿದೆ, ಈ ಮೀನುಗಳನ್ನು ನಿಮ್ಮ ಬದುಕಿಗೆ ಸರ್ಕಾರಕ್ಕೂ ಕೂಡ ಹೆಚ್ಚಿಗೆ ಉದ್ಯೋಗವನ್ನು ಕೊಡ್ತಾ ಇದ್ದೀರಿ, ಹಣನೂ ಕೊಡ್ತಾ ಇದ್ದೀರಿ. ಆದ್ದರಿಂದ ಇವತ್ತು ನಿಮ್ಮೆಲ್ಲರೂ ಕೂಡ ಈ ನೀರಿನ ಈ ಮೀನುಗಾರಿಕೆ ದಿನ, ವಿಶ್ವ ಮೀನುಗಾರಿಕೆ ದಿನ ಸರ್ಕಾರದ ಪರವಾಗಿ ವೈಯಕ್ತಿಕವಾಗಿ ತುಂಬ ಹೃದಯ ಶುಭಾಶಯಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಿಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ. ಮಿಕ್ಕಿದ್ದ ವಿಚಾರ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಮೀನುಗಾರಿಕೆ ಸಚಿವರು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ವೈದ್ಯರವರು, ನಾನು ಹೋದ ಸತಿ ಅಲ್ಲಿಗೆ ಕರಾವಳಿ ಪ್ರದೇಶಕ್ಕೆ ಹೋಗಿದ್ದೆ, ನನ್ನ ಕರ್ಕೊಂಡು ಹೋಗಿದ್ರು. ನನ್ನ ಇದ್ದಕ್ಕಿದ್ದಂಗೆ ದೊಡ್ಡ ಸಮುದ್ರದಲ್ಲೇ ಎಗರುಬಿಟ್ರು ಅವರು. ಅಂದರೆ ಅವ್ರಿಗೆ ಭಯನೇ ಇಲ್ಲ, ಸಮುದ್ರದಲ್ಲೂ ಕೂಡ ಇದನ್ನ ಈಜಾಡೋಂಥ ಶಕ್ತಿ, ಈ ಇಷ್ಟು ದೊಡ್ಡ ದೇಹ ಇಟ್ಕೊಂಡು ನನಗೆ ಗಾಬರಿ ಆಗ್ಬಿಟ್ಟೆ. ನಾನು ಕರ್ಕೊಂಡು ಹೋಗಿದ್ದು ಅವರು. ಎಂಥ ಒಂದು ಪರಿಸರ ಇದೆ. ಮುಂದಿನ ದಿನದಲ್ಲಿ ಕರಾವಳಿ ಪ್ರದೇಶದಲ್ಲಿ ಏನು 300 ಚಿಲ್ಲರೆ ಕಿಲೋಮೀಟರ್ ಇದೆ, ಹೊಸ ಟೂರಿಸಂ ಪಾಲಿಸಿ ಹೊಸದಾಗಿ ಅಭಿವೃದ್ಧಿ ಮಾಡಲಿಕ್ಕೆ, ಈ ಮೀನುಗಾರಿಕೆ ಉತ್ಪಾದನೆ ಮಾಡಲಿಕ್ಕೆ ನಮ್ಮ ಈ ಪ್ರದೇಶದಲ್ಲೂ, ಬಯಲುಸೀಮೆ ಪ್ರದೇಶದಲ್ಲಿರ್ಬೋದು ಮತ್ತು ಕರಾವಳಿ ಪ್ರದೇಶದಲ್ಲೂ ಕೂಡ ಹೊಸ ನೀತಿಯನ್ನೇ ಕೂಡ ನಾವು ಚಿಂತನೆಯನ್ನು ಈ ಸರ್ಕಾರ ಈಗಾಗಲೇ ಮಾಡ್ತಾ ಇದೆ. ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ. ಒಳ್ಳೆಯದಾಗಲಿ. ಅನೇಕ ಸರ್ಕಾರದ ಯೋಜನೆಗಳನ್ನು ಮುಖ್ಯಮಂತ್ರಿಗಳು ಮತ್ತು ನಮ್ಮ
ಧನ್ಯವಾದಗಳು. ಎಲ್ಲ ಸಂಘ ಸಂಸ್ಥೆಗಳ ರೆಪ್ರೆಸೆಂಟೇಟಿವ್ಸ್, ನಾನು ಹೇಳಿದ ಹೆಸರುಗಳ ಸಂಘ ಸಂಸ್ಥೆಗಳ ರೆಪ್ರೆಸೆಂಟೇಟಿವ್ಸ್ ದಯಮಾಡಿ ಈ ಪ್ರಶಸ್ತಿಯನ್ನ ವೇದಿಕೆ ಮೇಲೆ ಸ್ವೀಕರಿಸಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರಿಗೂ ಪ್ರಶಸ್ತಿಯನ್ನ ನೀಡಿ ಪ್ರೋತ್ಸಾಹಿಸ್ತಾ ಇರುವಂಥದ್ದನ್ನ ವೇದಿಕೆ ಮೇಲೆ ಕಾಣಬಹುದು. ಧನ್ಯವಾದಗಳು. ಇದರೊಂದಿಗೆ ವೇದಿಕೆ ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ ಆಗ್ತಾ ಇದೆ. ಮೀನುಗಾರಿಕೆ ಅಪರ ನಿರ್ದೇಶಕರು ಆದಂತಹ ಶ್ರೀ ಉಮೇಶ್ ಅವರು ವಂದನಾರ್ಪಣೆಯನ್ನ ಮಾಡಬೇಕಾಗಿ ವಿನಂತಿಸ್ಕೊಳ್ತೇನೆ.